ಕಾಶಿ ಅಂತಲೇ ಹೇಳ್ಬೋದು. ಮಳೆ ಮಳೆ ಬಿಲ್ಲಲಿ ಹೊಸತನ ಹೊಸತನ. ಡಾಕ್ಟರ್ ರಾಜ್ಕುಮಾರ್ ಅದಕ್ಕೆ ಹೇಳಿರೋದು, ಗಂಧದ ಗುಡಿ ಅಂದರೆ ಚಂದದ ಗುಡಿ, ಎಂಥ ಸೌಂದರ್ಯದ ಗಣಿ ಅಂತ, ಎಂಥ ಅದ್ಭುತವಾದ ರಮಣೀಯ ದೃಶ್ಯಗಳನ್ನು ಚಿತ್ರಿಸುವಂಥ ಅವಕಾಶ. ಒಂಟಿ ಮನೆಗಳು, ಮಲೆನಾಡಿನ ಒಂಟಿ ಮನೆಗಳು, ಶುಂಠಿ ಗದ್ದೆಗಳು, ಎಲ್ಲದರಲ್ಲೂ ವೈವಿಧ್ಯತೆ. ಇತ್ತೀಚೆಗೆ ಅಡಿಕೆ ಹಾವಳಿ ಹೆಚ್ಚಳ ಆಗಿರೋದ್ರಿಂದ ಸ್ವಲ್ಪ ವೈವಿಧ್ಯ ಬೆಳೆಗಳು ಕಡಿಮೆ ಆಗಿದೆ ಅನ್ನೋದು ಬಿಟ್ಟರೆ ಎಲ್ಲಿ ನೋಡಿದ್ರು ಸೋನೆ ಮಳೆ, ಎಲ್ಲಿ ನೋಡಿದ್ರು ಅದ್ಭುತ. ಮಳೆಗಾಲದಲ್ಲಿ ಇರೋದೇ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಮಲೆನಾಡಿನ ಮನೆಗಳ ಅದ್ಭುತ ಯಾವುದೇ ಇದಕ್ಕೂ ಸಾಟಿ ಇಲ್ಲ. ಮಲೆನಾಡಿನ ಸಾರೆ ಮೇಲೆ ಪ್ರಯಾಣ ಬೆಳೆಸೋದು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಮಳೆ ಬಿಲ್ಲಲಿ ಹೊಸತನ ಹೊಸತನ ಹಳೆತನ. ಮಳೆಗಾಲದಲ್ಲೂ ನಾಯಿಗಳು ನಾಯಿಗಳು ಒದಿತೀನಿ. ಅದೃಷ್ಟವಂತ. ಅದೃಷ್ಟ.